ಚೈತ್ರಾ - ಐಶ್ವರ್ಯ ಮಧ್ಯೆ ಜೋರು ಜಗಳ, ಕೈಯಲ್ಲಿದ್ದ ಬಳೆಗಳು ಪೀಸ್ ಪೀಸ್.
ಏ, ತುಂಬಾ ಚೆನ್ನಾಗ್ ಸುಳ್ಳು ಹೇಳ್ತಾ ಇದ್ದೀರಾ.
ನಿಮ್ಮ ಆಟಗಳಿಗೆ ನಾನು ಬಲಿಪಶು, ಫೈರ್ ಬ್ರ್ಯಾಂಡ್ ವಿರುದ್ಧ ಐಶು ವಾಗ್ದಾಳಿ.
ನಿಮ್ಮ ಆಟಗಳಿಗೆ ನಾನ್ ಬಲಿಪಶು ಆದೆ ಈ ವಾರ.
ಟಾರ್ಗೆಟ್ ನಾಮಿನೇಷನ್ ಅನ್ನುವ ವಿಚಾರ ಇದೇ ಐಶ್ವರ್ಯ ಬಾಯಲ್ಲಿ ಬಂದಿರೋ ಮಾತು.
ಮುಚ್ಕೊಂಡಿರು ಎಂದು ಟೇಬಲ್ ಕುಟ್ಟಿ ಹೇಳಿದ ಚೈತ್ರಾ ಕುಂದಾಪುರ.
ಬಾಯ್ ಮುಚ್ಚೆ,
ನೀನ್ ಬಾಯ್ ಮುಚ್ಚು,
ಬಾಯ್ ಮುಚ್ಚೆ.
ಕನ್ನಡದ super hit reality show Bigg Boss ಕನ್ನಡಿಗರ ಮನ ಗೆದ್ದು ದಿನದಿಂದ ದಿನಕ್ಕೆ ವೀಕ್ಷಕರನ್ನ ಸೆಳೀತಾ ಇದೆ. ಸ್ಪರ್ಧಿಗಳು ಕೂಡ ಅಷ್ಟೇ ಯೋಚಿಸಿ ಟಾಸ್ಕ್ಗಳನ್ನ ಆಡ್ತಿದ್ದು, ವಾರದ ಕೊನೆಯಲ್ಲಿ ಕಿಚ್ಚ ಬಂದು ಬಿಸಿ ಮುಟ್ಟಿಸ್ತಿದ್ದಾರೆ. ಇಷ್ಟೆಲ್ಲ ಆದರೂ ವಾರದ ಉಳಿದ ದಿನಗಳಲ್ಲಿ ಸ್ಪರ್ಧಿಗಳು ಒಬ್ಬರ ಮೇಲೆ ಒಬ್ಬರು ರೋಷ ಆಕ್ರೋಶ ಹೊರ ಹಾಕ್ತಾರೆ. ಅದರಂತೆ ಬಿಗ್ ಮನೆಯಲ್ಲಿ ಚೈತ್ರಾ ಕುಂದಾಪುರ ಐಶ್ವರ್ಯ ನಡುವೆ ಮಾತಿನ ಮಲ್ಲ ಯುದ್ಧವೇ ನಡೆದಿದೆ.
ಏ, ತುಂಬಾ ಚೆನ್ನಾಗ್ ಸುಳ್ಳು ಹೇಳ್ತಾ ಇದ್ದೀರಾ.
ಹೌದು, ಬಿಗ್ ಬಾಸ್ 14ನೇ ವಾರಕ್ಕೆ ಕಾಲಿಟ್ಟಿದ್ದು ಸ್ಪರ್ಧಿಗಳಲ್ಲಿ ಪೈಪೋಟಿ ಹೆಚ್ಚಾಗಿದೆ. ಒಬ್ಬರ ಮೇಲೆ ಒಬ್ಬರು ಕುದೀತಾ ಇದ್ದಾರೆ. ಮನೆಯಲ್ಲಿ ಸದಸ್ಯರ ಪೈಕಿ ಎಚ್ಚೆತ್ತುಕೊಳ್ಳಬೇಕಿರುವ ಸದಸ್ಯ ಯಾರು ಎಂದು ಘೋಷಿಸಬೇಕಿದೆ. ಹೀಗಾಗಿ ಎಚ್ಚೆತ್ತುಕೊಳ್ಳಬೇಕು ಎಂದು ಉಗ್ರಂ ಮಂಜು ಚೈತ್ರಾ ಮುಖಕ್ಕೆ ಟೀ ಚೆಲ್ಲಿದ್ದಾರೆ. ಐಶ್ವರ್ಯ ಮುಖಕ್ಕೆ ಭವ್ಯ ಕೂಡ ಎಚ್ಚೆತ್ತುಕೋ ಎಂದು ಚಹಾ ಚೆಲ್ಲಿದ್ರು. ಆದ್ರೆ ಮನೆಯಲ್ಲಿ ಟಾರ್ಗೆಟ್ ನಾಮಿನೇಷನ್ ವಿಷಯವಾಗಿ ಐಶ್ವರ್ಯ ಹಾಗೂ ಚೈತ್ರಾ ನಡುವೆ ಟಾಕ್ ವಾರ್ ನಡೆದಿದೆ.
ನಿಮ್ಮ ಆಟಗಳಿಗೆ ನಾನ್ ಬಲಿಪಶು ಆದೆ ಈ ವಾರ.
ಟಾರ್ಗೆಟ್ ನಾಮಿನೇಷನ್ ಅನ್ನುವ ವಿಚಾರ ಇದೇ ಐಶ್ವರ್ಯ ಬಾಯಲ್ಲಿ ಬಂದಿರೋ ಮಾತು.
ಚೈತ್ರಾ ಕುಂದಾಪುರ ಹಾಗೂ ಐಶ್ವರ್ಯ ನಡುವೆ ಮಾತಿನ ಸಮರ ನಡೆದಿದೆ. ಈ ವಾರ ನಿಮ್ಮ ಆಟಗಳಿಗೆ ನಾನು ಬಲಿಪಶು ಆದೆ ಅಂತ ಐಶ್ವರ್ಯ ಹಿಂದಿನ ಖ್ಯಾತೆ ತೆಗೆದು ಕೋಪದಲ್ಲಿ ಜೋರು ಧ್ವನಿಯಲ್ಲಿ ಚೈತ್ರಾಗೆ ಹೇಳಿದ್ದಾರೆ. ಇಬ್ಬರ ನಡುವೆ ಮಾತಿನ ಯುದ್ಧವೇ ನಡೆದಿದ್ದು, ತುಂಬಾ ಚೆನ್ನಾಗಿ ಸುಳ್ಳು ಹೇಳ್ತಿದ್ದೀರಾ ಎಂದು ಹೇ ಅಂದಿದ್ದಕ್ಕೆ ನೀನ್ಯಾವಳು ಹೇ ಅನ್ನಕ್ಕೆ ಅಂತ ಈಶು ಮೇಲೆಯೇ ಚೈತ್ರಾ ಕೂಗಾಡಿದ್ದಾರೆ. ಈ ಕಡೆಯಿಂದ ಬಾಯಿ ಮುಚ್ಚೆ ಅಂತ ಐಶ್ವರ್ಯ ಹೇಳಿದಾಗ ಚೈತ್ರಾ ಕೈಯನ್ನ ಜೋರಾಗಿ ಟೇಬಲ್ಗೆ ಗುದ್ದಿದ್ರಿಂದ ಕೈಯಲ್ಲಿದ್ದ ಬಳೆಗಳು ಪೀಸ್ ಪೀಸ್ ಆಗಿವೆ. ಮುಚ್ಕೊಂಡಿರು ನೀನು ಅಂತ ಚೈತ್ರಾ ಹೇಳಿದ್ದಾರೆ. ಕೋಪದಲ್ಲೇ ಇಬ್ಬರು ಜಗಳ ಮಾಡಿದ್ದು ಮನೆಯಲ್ಲಿದ್ದ ಉಳಿದವರು ಸುಮ್ಮನೆ ನೋಡ್ತಿದ್ರು. ಭವ್ಯ ಮಾತ್ರ ಐಶ್ವರ್ಯ ಸಹಾಯಕ್ಕೆ ಬಂದಂತೆ ವಿಡಿಯೋದಲ್ಲಿ ಕಾಣ್ತಾ ಇದೆ. ಇನ್ನೂ ಏನೇನ್ ಆಗತ್ತೆ ಎಂದು ಗೊತ್ತಾಗ್ಬೇಕು ಅಂದ್ರೆ ಇಂದಿನ ಎಪಿಸೋಡ್ ಮಿಸ್ ಮಾಡದೆ ನೋಡಿ.
ಏ, ತುಂಬಾ ಚೆನ್ನಾಗ್ ಸುಳ್ಳು ಹೇಳ್ತಾ ಇದ್ದೀರಾ. ನಿಮ್ಮ ಆಟಗಳಿಗೆ ನಾನ್ ಬಲಿಪಶು ಆದೆ ಈ ವಾರ.
ಟಾರ್ಗೆಟ್ ನಾಮಿನೇಷನ್ ಅನ್ನುವ ವಿಚಾರ ಇದೇ ಐಶ್ವರ್ಯ ಬಾಯಲ್ಲಿ ಬಂದಿರೋ ಮಾತು.
ಬಾಯ್ ಮುಚ್ಚೆ,
ನೀನ್ ಬಾಯ್ ಮುಚ್ಚು,
ಬಾಯ್ ಮುಚ್ಚೆ.
ಮುಚ್ಕೊಂಡಿರು ನೀನು.